ಬೆಣಕಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರ ಆಯ್ಕೆ, ಭಾಜಪ ವಿಜಯೋತ್ಸವ. ಭಾನುವಾರ ಕುಕ್ನೂರು ತಾಲೂಕಿನ ಬೆಣಕಲ್ ಗ್ರಾಮದ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಜರುಗಿತು. ಆ ಚುನಾವಣೆಯಲ್ಲಿ ನೂತನವಾಗಿ ನಿರ್ದೇಶಕರು ಆಯ್ಕೆಯಾದರು. ಬೆಣಕಲ್ನ ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ 2 ಮಹಿಳಾ ಅಭ್ಯರ್ಥಿಗಳು, 2 ಪುರುಷ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾದರು. ಒಟ್ಟು 12 ಕ್ಷೇತ್ರದ ನಿರ್ದೇಶಕರಿಗೆ ಚುನಾವಣೆ ಜರುಗಿತು. ಸಾಲಗಾರರಲ್ಲದ ಕ್ಷೇತ್ರದಲ್ಲಿ 458 ಮತದಾರರು, ಸಾಲಗಾರರ ಕ್ಷೇತ್ರದಲ್ಲಿ 84 ಮತದಾರರಿದ್ದರು. ಅದರಲ್ಲಿ ಸಾಲಗಾರರಲ್ಲದ ಕ್ಷೇತ್ರದಲ್ಲಿ 415 ಮತಗಳು ಚಲಾವಣೆಗೊಂಡರೆ, ಸಾಲಗಾರರಲ್ಲದ ಕ್ಷೇತ್ರದಲ್ಲಿ 82 ಮತಗಳು ಚಲಾವಣೆಯಾಗಿವೆ ಅಂತ ಚುನಾವಣಾಧಿಕಾರಿ ಅನಿಲ್ ಕುಮಾರ್ ಅವರು ತಿಳಿಸಿದರು. ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಸುರೇಶ ದೊಡ್ಮನಿ, ಶೇಖಪ್ಪ ಫಕೀರಪ್ಪ ವೀರಾಪುರ್, ಈರಪ್ಪ ಬಾಳಪ್ಪ ಹೊಟ್ಟಿ, ಸಹದೇವಪ್ಪ ಮುದುಕಪ್ಪ ಅಕ್ಕಿ, ಶೇಖರಪ್ಪ ಕಲ್ಲೂರ್, ಸಾಲಗಾರರ ಪರಿಶಿಷ್ಟ ಜಾತಿ ಮಹಿಳೆ ಜಯಮಾಲ ಲೋಕಪ್ಪ ಭಜಂತ್ರಿ, ಸಾಲಗಾರರಲ್ಲದ ಸಾಮಾನ್ಯ ವಿನಾಯಕ ಬಳಗೇರ್, ಸಾಲಗಾರರ ಪರಿಶಿಷ್ಟ ಪಂಗಡ ನವೀನ ಕನಕಪ್ಪ ತಳವಾರ್, ಸಾಲಗಾರರ ಹಿಂದುಳಿದ ಅ ವರ್ಗ ಮಂಜುನಾಥ ರಾಮಣ್ಣ ಶಿರೂರ್, ಸಾಲಗಾರರ ಹಿಂದುಳಿದ ಬ ವರ್ಗ ಮರಿಶಾಂತಗೌಡ ಮಾಲಿ ಪಾಟೀಲ್ ವೀರಾಪುರ್, ಸಾಲಗಾರರ ಮಹಿಳಾ ಕ್ಷೇತ್ರ ಕವಿತಾ ಅಶೋಕ್ ಬಳಿಗಾರ್ ವೀರಾಪುರ್ ಹಾಗೂ ಸ್ವಾತಿ ಶರಣಪ್ಪ ಜವಳಿ ಬೆಣಕಲ್ ಇವರು ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿಗಳು ಅನಿಲ್ ಕುಮಾರ್ ಅವರು ತಿಳಿಸಿದರು. ಇನ್ನು ಬಿಜೆಪಿ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ವಿಜಯೋತ್ಸವ ಆಚರಿಸಿದರು. ಈ ವೇಳೆ ನೂತನವಾಗಿ ಬಿಜೆಪಿ ಬೆಂಬಲಿತ ನಿರ್ದೇಶಕರು ಆಯ್ಕೆಯಾದ ಹಿನ್ನೆಲೆ ಸಡಗರ ಸಂಭ್ರಮದಿಂದ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ಮುಖಂಡರು, ಪಕ್ಷದ ಅಭಿಮಾನಿಗಳು ಸಂಭ್ರಮ ಪಟ್ಟರು. ಸಂದರ್ಭದಲ್ಲಿ ಗವಿಸಿದ್ದಪ್ಪ ಲೇಬಗೇರಿ, ವಿನಾಯಕ ಬಳಗೇರಿ, ಅಂದಪ್ಪ ಜವಳಿ, ಮಹೇಶ್ ದೊಡ್ಮನಿ, ಹನುಮಂತಪ್ಪ ಕುರಿ, ಶರಣಪ್ಪ ಜವಳಿ, ಸುರೇಶ್ ಮ್ಯಾಗೇರಿ, ನೀಲಪ್ಪ ದೊಡ್ಮನಿ, ವೀರಣ್ಣ ಹತ್ತಿಕಟಗಿ, ಪ್ರಭುಗೌಡ ಪಾಟೀಲ್, ಮಾರುತಿ ಭಜಂತ್ರಿ, ಮುತ್ತಣ್ಣ ಪಾಲಕಶಪ್ಪ ಕುಕ್ನೂರ್, ಬೀರಪ್ಪ ಕರಿಗಾರ ಸೇರಿದಂತೆ ಇನ್ನಿತರ ಕಾರ್ಯಕರ್ತರು, ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
96, 96.
ಅವರೆಲ್ಲ ಆಯ್ಕೆ ಮಾಡಿದ್ದಾರೆ, ತಮ್ಮ ಶ್ರಮ ಹಾಕಿದ್ದಾರೆ. ಅವರ ಆಯ್ಕೆ ಆದದಕ್ಕೆ ನಾವು ಪಕ್ಷದ ವತಿಯಿಂದ, ವೈಯಕ್ತಿಕವಾಗಿ ನನ್ನ ವತಿಯಿಂದ ಕೂಡ ನಾನು ಅಭಿನಂದನೆ ಸಲ್ಲಿಸುತ್ತಾ, ಮುಂದಿನ ದಿನಮಾನಗಳಲ್ಲಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ಆಡಳಿತ ಮಾಡಬೇಕು ಮತ್ತು ಹೆಚ್ಚಿನ ರೀತಿಯಲ್ಲಿ ಬೆಣಕಲ್ ಪತ್ತಿನ ಸಹಕಾರ ಸಂಘ ಬೆಳಿಬೇಕಂತ ಆಶಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬೆಣಕಲ್ ಇವತ್ತಿನ ದಿವಸ ಒಂದು ಚುನಾವಣೆ ನಡೆದಿದೆ. ಎಲ್ಲ ರೈತ ಬಾಂಧವರು ತಮ್ಮ ತಮ್ಮ ಒಂದು ಮತವನ್ನು ಚಲಾಯಿಸಲು ಬಹಳ ಉತ್ಸಾಹದಿಂದ ಆಗಮಿಸಿದ್ದಾರೆ. ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ಒಂದು ಚುನಾವಣಾ ಪ್ರಕ್ರಿಯೆ ಇರುವುದು ಎಲ್ಲರಿಗೂ ತಿಳಿದ ವಿಚಾರ. ಆದರೂ ಸಹಕಾರ ಕ್ಷೇತ್ರದಲ್ಲಿ ಚುನಾವಣೆ ನಡೆಯೋದಕ್ಕಿಂತ ಅವಿರೋಧವಾಗಿ ಸಹಕಾರದ ಒಂದು ಕೆಲಸ ಮಾಡಲು, ನಿರ್ದೇಶಕರನ್ನು ಆಯ್ಕೆ ಮಾಡಲು ಎಲ್ಲರೂ ಅಪೇಕ್ಷೆ ಹೊಂದಿರ್ತಾರೆ. ಆದರೆ ಕೆಲ ಕಾರಣಾಂತರಗಳಿಂದ ಅನಿವಾರ್ಯವಾಗಿ ಈ ಚುನಾವಣೆ ನಡೆದಿದೆ. ಆದರೂ ಕೂಡ ಯಾವುದೇ ಒಂದು ಗೊಂದಲ ಇಲ್ಲದೆ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸಲು ಎಲ್ಲ ರೈತರು ಹಾಗೂ ಸಾರ್ವಜನಿಕರು ತಮ್ಮ ಒಂದು ಉತ್ಸಾಹದಿಂದ ಬಂದು ಆಗಮಿಸಿ ಈ ಒಂದು ಚುನಾವಣಾ ಪ್ರಕ್ರಿಯೆಗೆ ಸಹಕರಿಸಿದ್ದಾರೆ. ಎಲ್ಲರೂ ಇದೇ ರೀತಿಯಾಗಿ ಸಹಕಾರ ಮನೋಭಾವದಿಂದ ಒಟ್ಟಾರೆಯಾಗಿ ಏನೇ ಆಗಲಿ ಎಲ್ಲರೂ ಒಬ್ಬರಿಗೊಬ್ಬರು ಪರಸ್ಪರ ಸಹಕಾರದಿಂದ ತಮ್ಮ ಒಂದು ಮತವನ್ನು ಚಲಾಯಿಸಿ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಿಗೂ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಒಟ್ಟಾರೆ ನಮ್ಮ ಸಹಕಾರ ಸಂಘದಲ್ಲಿ 12 ಕ್ಷೇತ್ರಗಳು ನಿರ್ದೇಶಕರು ಈಗಾಗಲೇ ಅವಿರೋಧವಾಗಿ ಮಹಿಳಾ ಮೀಸಲು ಕ್ಷೇತ್ರದಿಂದ ಮಹಿಳಾ ಅಭ್ಯರ್ಥಿಗಳು ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಬಾರವಣ ಇಬ್ರೇ ಬರ ಹಿಂದೆ ಬಾ.
ಅದೇ ರೀತಿಯಾಗಿ ಒಂದು ಹಿಂದುಳಿದದಿಂದ ಒಬ್ಬ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ಪ್ರವರ್ಗ ಬದಿಂದ ಒಬ್ಬರು ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟಾರೆ 4 ಜನ ನಿರ್ದೇಶಕರು ನಮ್ಮ ಸಹಕಾರ ಸಂಘದಲ್ಲಿ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ಇನ್ನುಳಿದ 8 ಅಭ್ಯರ್ಥಿಗಳು ತಮ್ಮ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಎಲ್ಲರ ಈಗಾಗಲೇ ಸಾಯಂಕಾಲದೊಳಗೇ ಎಲ್ಲ ರೀತಿಯ ಈ ಚುನಾವಣಾ ಪ್ರಕ್ರಿಯೆನ ಯಶಸ್ವಿಗೊಳಿಸಲು, ಮುಕ್ತಾಯಗೊಳಿಸಲು ಎಲ್ಲರೂ ಕೂಡ ಈಗ ಆಗಮಿಸಿ ಸಹಕಾರ ಮನೋಭಾವದಿಂದ ಇದ್ದಾರೆ.
ಬರ್ರಿ.
ಈಗಾಗಲೇ ಈಗ ನಮ್ಮ ಒಂದು ಪ್ಯಾನಲ್ ಒಂದು ಏನು ಎಲ್ಲರೂ ನಿರ್ದೇಶಕರು ಒಂದು ಈಗ 8 ಕ್ಷೇತ್ರಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ 8 ಕ್ಷೇತ್ರವನ್ನು ಜಯಬೇರಿಗೊಳಿಸಲು ತಮ್ಮ ಒಂದು ಸಹಕಾರ ಮನೋಭಾವದಿಂದ ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು 8 ಕ್ಷೇತ್ರದಲ್ಲಿ ಜಯಗಳಿಸಲು ಉತ್ಸುಕರಾಗಿದ್ದಾರೆ. 8 ಕ್ಷೇತ್ರದಲ್ಲಿ ಕೂಡ ಎಲ್ಲರ ನಿರ್ದೇಶಕರು ಜಯಬೇರಿಗೊಳಿಸ್ತಾರೆ ಎಂದು ನನಗೆ ಭಾಳ ವಿಶ್ವಾಸ ಇದೆ. ಎಲ್ಲ ಒಂದು ರೈತ ಬಾಂಧವರು ಹಾಗೂ ಗ್ರಾಮಸ್ಥರ ಹಿರಿಯರು ಎಲ್ಲರ ಸಹಕಾರದಿಂದ ನಾವೆಲ್ಲ 8 ಕ್ಷೇತ್ರಕ್ಕೂ ಜಯಗಳಿಸುತ್ತೇವೆ ಎಂದು ವಿಶ್ವಾಸ ಇದೆ.
ಇಂದಿನ ಇವತ್ತು ಒಂದು ಸಹಕಾರಿ ರಂಗದಲ್ಲಿ ಸಹಕಾರಿ ಕ್ರಾಂತಿ ಇರುವಂಥ ಶ್ರೀಮಾನ್ ಆಲಾಪಾಚಾರ್ಯವರ ಮಾರ್ಗದರ್ಶನದಲ್ಲಿ ಕಳೆದ ಸಾರಿ ಈ ಒಂದು ಸಹಕಾರಿ ಸಂಘವನ್ನು ಬೆಣಕಲ್ ಗ್ರಾಮಕ್ಕೆ ತರುವಲ್ಲಿ ಸತತ 30 ವರ್ಷಗಳ ಒಂದು ಪರಿಶ್ರಮದಿಂದ ಇವತ್ತು ಈ ಸೊಸೈಟಿ ಸಹಕಾರಿ ಸಂಘ ಬೆಣಕಲ್ ಗ್ರಾಮಕ್ಕೆ ತರುವಲ್ಲಿ ಮಾಜಿ ಅಧ್ಯಕ್ಷರಂಥ ವಿನಾಯಕ್ ಬಳಗೇರವರ ಶ್ರಮಪಟ್ಟು ಈ ಗ್ರಾಮಕ್ಕೆ ಸಹಕಾರಿ ಸಂಘ ತಂದಿದ್ದು, ಆ ಒಂದು ಮಾನದಂಡವನ್ನು ಇಟ್ಟುಕೊಂಡು ಇವತ್ತು ನಾವು ಚುನಾವಣೆ ಎದುರಿಸಬೇಕಾಗಿದೆ. ಇವತ್ತು 12 ಸ್ಥಾನಗಳಿಗೆ 4 ಸ್ಥಾನಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. 2 ಮಹಿಳಾ ಸ್ಥಾನಗಳು, ಒಂದು ಅ, ಒಂದು ಬ, 4 ಸ್ಥಾನಗಳಿಗೆ ಇವತ್ತು ನಾಮನಿರ್ದೇಶಕರಾಗಿ ಇವತ್ತು ನಾವು ಆಯ್ಕೆ ಆಗಿದ್ದಾವೆ. ಇನ್ನು ಉಳಿದ 8 ಕ್ಷೇತ್ರಗಳಿಗೆ ಇವತ್ತು ಚುನಾವಣೆ ನಡೀತಾ ಇದೆ. ಆ 8ಕ್ಕೆ 8 ಚುನಾವಣೆ ಇವತ್ತು ಏನಿವತ್ತು ನಮ್ಮ BJP ಬೆಂಬಲಿತ ವಿನಾಯಕ್ ಬಳಗೇರಿಯವರು ನೇತೃತ್ವದಲ್ಲಿ ಅವರ ಒಂದು ಸೊಸೈಟಿಗೆ ಸೇವೆ ಸಲ್ಲಿಸಿದಂಥ 5 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸೊಸೈಟಿಯನ್ನು ತಂದಿರುವಂಥ ಮಾರ್ಗದಲ್ಲಿ ನಾವು 8ಕ್ಕೆ 8 ಇವತ್ತು ಜಯಬೇರಿ ಬಾರ್ಸೇ ಬಾರಿಸ್ತೀವಿ. ಮತ್ತು ಈ ಸೊಸೈಟಿಯನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು, ಈ ಸೊಸೈಟಿಯನ್ನು ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು ಅನ್ನುವಂಥ ಒಂದು ವಿಶ್ವಾಸ ನಮ್ಮೆಲ್ಲ ಒಂದು ಎಲ್ಲ ಆಯ್ಕೆ ಆಗಿರುವಂಥ 8 ಜನ ಮತ್ತು ಅವಿರೋಧ ಆಯ್ಕೆ ಆಗಿರುವಂಥ 4 ಜನ ಅವ್ರ ಮೇಲಿದೆ. ಈ ಸೊಸೈಟಿಯನ್ನು ಇನ್ನು ಹೆಚ್ಚು ಹೆಚ್ಚು ಬೆಳೆಸ್ಬೇಕಾದ್ರೆ ನಾವು 8ಕ್ಕೆ 8 ಇವತ್ತು ಗೆಲ್ತೀವಿ ಅನ್ನೋಂಥ ಆತ್ಮವಿಶ್ವಾಸ ನಮ್ಮ ಹತ್ರ ಇದೆ ಸರ್.